ಹೇರೂರು ಗ್ರಾಮದ ನಮ್ಮ ಸಮಾಜದ ಹಿರಿಯರಾದ ಶ್ರೀ ಎಚ್ ಬಸಪ್ಪ, ನಿವೃತ್ತ ಸಹಾಯಕ ಅಭಿಯಂತರರು, ಅವರ ಮೊಮ್ಮಗ, ಅಂದರೆ ನಮ್ಮ ಸಹೋದರ ಎಚ್ ರಾಜಶೇಖರ್, ಮಾಜಿ ತಾಲೂಕು ಅಧ್ಯಕ್ಷರು, ಕನ್ನಡ ಜಾಗೃತಿ ಸಮಿತಿ, ಅವರ ದ್ವಿತೀಯ ಸುಪುತ್ರರಾದಂಥ ಎಚ್ ಕುಶಲ್ ಅವರು ವೈದ್ಯಕೀಯ ಶಿಕ್ಷಣದಲ್ಲಿ MBBS ಶಿಕ್ಷಣವನ್ನು ಮುಗಿಸಿ, ನಂತರ MS ಅನ್ನು ಕೂಡ ಉನ್ನತ ದರ್ಜೆಯಲ್ಲಿ ತೇರ್ಗಡೆ ಬಂದು, ಈಗ MCH, ಅದಕ್ಕೆ MCH ಪದವಿಗೆ ಈಗ ಅರ್ಹತೆಯನ್ನು ಹೊಂದಿದ್ದಾರೆ. ಅವರಿಗೆ ನಮ್ಮ ಗಂಗಾವತಿಯ ರೆಡ್ಡಿ ಸಮಾಜ ಹಾಗೂ ಕಾರಟಗಿಯ ರೆಡ್ಡಿ ತಾಲೂಕು ರೆಡ್ಡಿ ಸಮಾಜದಿಂದ ಮತ್ತು ರೆಡ್ಡಿ ಯುವ ಜನಸಂಘ ಕಡೆಯಿಂದ ಅವರಿಗೆ ಇವತ್ತಿನ ದಿವಸ ಮತ್ತು ನಮ್ಮ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಇವತ್ತಿನ ದಿವಸ ಅವರಿಗೆ ನಾವು ನಮ್ಮ ಸಮಾಜದ ವತಿಯಿಂದ ಅವರಿಗೆ ಶುಭಾಶಯವನ್ನು ಕೋರಿ ಮತ್ತು ಅವರನ್ನು ಅಭಿನಂದಿಸುವ ಮೂಲಕ ಅವರಿಗೆ ಸನ್ಮಾನಿಸಿ ಗೌರವಿಸಿದ್ದೇವೆ. ಅದೇ ರೀತಿ ನಮ್ಮ ಆತ್ಮೀಯ ಸೋದರರು, ಅಂದರೆ ಈ ಒಂದು ಡಾಕ್ಟರ್ ಕುಶಲ್ ಅವರು ಈ ಒಂದು ಸ್ಥಾನಕ್ಕೆ ಬರಬೇಕಾದ್ರೆ ಅವರಿಗೆ ಮಾರ್ಗದರ್ಶಕರಾಗಿ, ತಂದೆಯಾಗಿ, ಅವರಿಗೆ ಯಾವ ರೀತಿ ಶಿಕ್ಷಣವನ್ನು ಕೊಡಬೇಕಂತ ಮೊದಲಿಂದನೂ ಅವರಿಗೆ ಬೇಸ್ಮೆಂಟ್, ಅಂದರೆ ಅವರಿಗೆ ಬುನಾದಿಯಾಗಿದ್ದಂಥ ಆತ್ಮೀಯ ಸೋದರ ರಾಜಶೇಖರ್ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕು ರೆಡ್ಡಿ ಸಮಾಜ ಹಾಗೂ ಕಾರಟಗಿ ತಾಲೂಕು ರೆಡ್ಡಿ ಸಮಾಜ ಮತ್ತು ರೆಡ್ಡಿ ಯುವಜನ ಸಂಘದಿಂದ ಅವರಿಗೂ ಕೂಡ ಗೌರವಿಸಿದ್ದೇವೆ ನಮ್ಮ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ. ಈಗ ನಾನು ಈ ಮಾತಾಡೋದೇನಂತಪ್ಪ ಅಂದರೆ, ಈಗ ನಮ್ಮ ಸಮಾಜದ ಹುಡುಗ ನಮ್ಮ ತಾಲೂಕಿಗೆ ಒಂದು ಹೆಸರನ್ನು ತಂದಿದ್ದಾರೆ. ನಮ್ಮ ತಾಲೂಕು ಅಂದರೆ ನಮ್ಮ ಅಖಂಡ ಗಂಗಾವತಿ ತಾಲೂಕಿಗೆ ಈಗ MCH ಅಂದರೆ ಅದು ಸುಲಭದ ಮಾತಲ್ಲ. MS ಆದ ನಂತರ ಅದೊಂದು ಹೈಲಿ ಪ್ರೆಸ್ಟೀಜಿಯಸ್ ಕೋರ್ಸ್ ಆಗಿರೋದ್ರಿಂದ ಅದು ಎಲ್ಲರೂ ಮಾಡಬೇಕಾದಂಥ, ಮಾಡ್ತಾರೆ ಅಂತ ನಿರೀಕ್ಷೆ ಕೂಡ ಇರೋದಿಲ್ಲ. ಅಂಥ ಒಂದು ಅವರು ಅದನ್ನು ಅಂಥ ಒಂದು ಸ್ಪರ್ಧೆಯನ್ನು ಮಾಡಿ, ಅಂದರೆ ಅದು MS ಮುಗಿಸಿದ ಮೇಲೆ ಸೂಪರ್ ಸ್ಪೆಷಾಲಿಟಿ ಸರ್ಜನ್ ಆಗಿ ಅವರು ನಮ್ಮ ಸಮಾಜಕ್ಕೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಮುಂದಿನ ಅವರ ಭವಿಷ್ಯ ಉಜ್ವಲ ಆಗಲಿ. ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಹಾಗೂ ಮಹಾಯೋಗಿ ವೇಮನರ ಆಶೀರ್ವಾದ ಸದಾ ಅವರ ಮೇಲೆ, ಅವರ ಕುಟುಂಬದ ಮೇಲೆ ಇರಲಿ ಅಂತೇಳಿ ನಾವು ತಾಯಿಯಲ್ಲಿ ಪ್ರಾರ್ಥಿಸುತ್ತಾ, ಇದೇ ರೀತಿ ನಮ್ಮ ಸಮಾಜದ ಮಕ್ಕಳು, ಈಗ ರಾಜಶೇಖರಣ್ಣನವರು ನಮಗೆ ಇನ್ಸ್ಪಿರೇಷನ್ ಆದರು, ಅಂದರೆ ಅವರಿಂದ ನಾವು ಇನ್ಸ್ಪೈರ್ ಆಗಿದ್ದೀವಿ. ಯಾವ ರೀತಿ ಮಾಡಬೇಕಂತ ಅವರ ಮಾರ್ಗದರ್ಶನವನ್ನು ನಾವು ಕೂಡ ತೆಗೆದುಕೊಳ್ಬೇಕನ್ನುವಂಥದ್ದು ಕೂಡ ನಮಗೆ ಅನಿಸ್ತಾ ಇದೆ. ಅದೇ ರೀತಿ ಡಾಕ್ಟರ್ ಕುಶಲ್ ಅವರು ನಮ್ಮ ಪೀಳಿಗೆ, ನಮ್ಮ ಮಕ್ಕಳಿಗೆ ಅವರು ಇನ್ಸ್ಪಿರೇಷನ್, ಅವರಿಂದ ಆ ಮಕ್ಕಳು ಇನ್ಸ್ಪೈರ್ ಆಗಲಿ ಅಂತೇಳಿ ನಾವು ನಮ್ಮನ್ನು ನಾವು ಕೇಳಿಕೊಳ್ಳುತ್ತಾ, ಇದೇ ರೀತಿ ನಮ್ಮ ಸಮಾಜದಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇನ್ನೂ ಹೆಚ್ಚಿನ ಸ್ಥಾನವನ್ನು ಪಡೆಯಲಿ, ಇದೇ ರೀತಿ ನಮ್ಮ ಸಮಾಜ ಅಭಿವೃದ್ಧಿ ಆಗಲಿ ಅಂತೇಳಿ ತಾಯಿ ಮಲ್ಲಮ್ಮನನ್ನ ಮತ್ತು ಯೋಗಿ ವೇಮನನಲ್ಲಿ ಕೇಳಿಕೊಳ್ಳುತ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ತಾಲೂಕಿನ ವೀರೂರು ಗ್ರಾಮದ ನಮ್ಮ ಹಿರಿಯರು ಮತ್ತು ಮಾವನವರಾದಂಥ ಮತ್ತು ನಿವೃತ್ತ ಇಂಜಿನಿಯರ್ ಆದಂಥ ಎಚ್ ಬಸಪ್ಪನವರ ಒಂದು ಮೊಮ್ಮಗನಾದಂಥ ಕುಶಾಲ್ರವರು, ನಮ್ಮ ಮಾವನವರು ರಾಜಶೇಖರ್ ಪಾಟೀಲರು ಅವರ ಮಗನಾದ ಕುಶಾಲ್ರವರು ಇವತ್ತು ಇಡೀ ನಮ್ಮ ಕನ್ನಡ ನಾಡಿನ ಜನತೆಗೆ ಹೆಸರು ಮಾಡುವಂಥ ಕೆಲಸ ಮಾಡಿದ್ದಾರೆ. ನಮ್ಮ ಇಡೀ ರೆಡ್ಡಿ ಸಮಾಜ ಇವತ್ತು ಗ್ರಾಮೀಣ ಮಟ್ಟದ ಪ್ರತಿಭೆಯನ್ನು, ಅದು ಉತ್ಕೃಷ್ಟವಾದ ಇವತ್ತಿನ ವೈದ್ಯಕೀಯ ವಿಭಾಗದಲ್ಲಿ ಈಗಾಗಲೇ MBBS ಪದವಿಯನ್ನು ಕೂಡ ಅತ್ಯುನ್ನತ ತಮ್ಮದೇ ಆದ ಒಂದು ಶ್ರಮದಿಂದ ಪಡೆದು, ಅದ್ರ ಜೊತೆಗೆ ಈಗ MCH ಮತ್ತು ಈಗೇನವರು ಮುಂದಿನ ಒಂದು ಉನ್ನತ ಮಟ್ಟದ MD ಕ್ಷೇತ್ರದಲ್ಲಿ, ವೈದ್ಯಕೀಯ ವಿಭಾಗದ ಕ್ಷೇತ್ರದಲ್ಲಿ ಇವತ್ತೇನವರು ಸಾಧನೆ ಮಾಡಿದ್ದಾರೆ, ಅವರಿಗೆ ಆ ತಾಯಿ ಹೇಮರೆಡ್ಡಿ ಮಲ್ಲಮ್ಮ ಮತ್ತು ವೇಮನ ಆಶೀರ್ವಾದ ಸದಾಕಾಲ ಇರುತ್ತೆ. ಅದ್ರ ಜೊತೆಗೆ ಈ ಪ್ರೋತ್ಸಾಹಕ್ಕೆ ಇವತ್ತೇನು ನಮ್ಮ ಜಿಲ್ಲಾಧ್ಯಕ್ಷರಾದಂಥ, ನಮ್ಮ ಸಮಾಜ ಜಿಲ್ಲಾಧ್ಯಕ್ಷರು, ಹಿರಿಯರು, ಆತ್ಮೀಯರು, ಬಂಧುಗಳಾದಂಥ ಶಿವನಾಳ್ ಜಯಶಪ್ಪ ಸಾವ್ಕಾರವರು ಮತ್ತು ಅದೇ ರೀತಿಯಾಗಿ ನಮ್ಮ ನಂದಿಹಳ್ಳಿ ನಮ್ಮ ಚನ್ನ ರುದ್ರಗೌಡ ಕಾರಟಗಿ ವಿಭಾಗದ ಅಧ್ಯಕ್ಷರು. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಇವತ್ತು ನಾವು ಎಷ್ಟೇ ಕೆಲಸ ಮಾಡಿದ್ರು ಕೂಡ ಅದು ಪ್ರೋತ್ಸಾಹ ಭಾಳ ಮುಖ್ಯ. ನಾವು ಗ್ರಾಮೀಣ ಮಟ್ಟದಲ್ಲಿದ್ದು ಮತ್ತು ನಮ್ಮ ರಾಜಶೇಖರ ಮಾವನವರು ಪ್ರತಿಯೊಂದು ಈ ಶಿಕ್ಷಣದ ವಿಷಯದಲ್ಲಿ ನಾವು ಅನೇಕ ಬಾರಿ ನೋಡಿದ್ವಿ. ಯಾರಾದರೂ ಕೂಡ ಅಡ್ಮಿಷನ್ ಮಾಡಿಸ್ಬೇಕಂತಂದರೆ PUC ಆಯ್ತು, ಡಿಗ್ರಿ ಆಯ್ತು, ಅದ್ರ ಬಗ್ಗೆ ಒಂದು ಒಳ್ಳೆಯ ಒಂದು ಅನುಭವ ಮತ್ತು ತಮ್ಮದೇ ಆದ ಒಂದು ಎಲ್ಲ ಒಂದು ಅನುಭವದ ಎಲ್ಲರಿಗೂ ಕೂಡ ಸಹಕಾರ ಮಾಡಿದ್ದಾರೆ. ಇಡೀ ನಮ್ಮ ರೆಡ್ಡಿ ಸಮಾಜ ಅಂತಲ್ಲ, ಅವ್ರ ಹತ್ರ ಯಾರು ನಾವು ಶಿಕ್ಷಣ ನಾವು ಪಡಿಬೇಕಂತಂದ್ರೆ ಮುಂದಿನ ವಿಭಾಗದಲ್ಲಿ ಪಡಿಬೇಕಂದ್ರೆ ಅವರ ಅನುಭವ ಮತ್ತು ಅವ್ರ ಅನೇಕ ಇವತ್ತು ಅಳಿಕೆ ಇರ್ಬೋದು. ಈಗ ಒಳ್ಳೊಳ್ಳೆ ಅವರೆಲ್ಲ ಮೆರಿಟ್ನಲ್ಲೇ ಅವ್ರ ಮಕ್ಕಳು ಇಬ್ಬರು ಕೂಡ ಇನ್ನು ಇವತ್ತು IITಯಲ್ಲಿ ಕೂಡ ಒಳ್ಳೆ ಉನ್ನತ ಹುದ್ದೆಯನ್ನು ಪಡೆದು ಇವತ್ತಾಗಲೇ ಸೇವೆಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಬೇರೆ ದೇಶಗಳಲ್ಲಿ ಹೋಗಿ ಸೇವೆ ಸಲ್ಲಿಸಿ ಈಗ ತಾನೇ ಅವರು ಧರ್ಮಸ್ಥಳದ ಮಂಜುನಾಥನ ಆಶೀರ್ವಾದ ಪಡಲಿಕ್ಕೆ ಹೋಗಿದ್ದಾರೆ. ನಿಜಕ್ಕೂ ಹೆಮ್ಮೆ ಅನಿಸ್ತದೆ. ಯಾಕಂತಂದ್ರೆ ಇವತ್ತು ಯಾವುದೇ ಒಂದು ವೈದ್ಯಕೀಯ ಇದು ಪಡಿಬೇಕಾದ್ರೆ ಕೋಟಿಗಟ್ಟಲೆ ದುಡ್ಡು ಬೇಕು, ಕೋಟಿಗಟ್ಟಲೆ ದುಡ್ಡು. ಆದರೆ ಅವರ ಒಂದು ಪ್ರತಿಭೆ ಏನಿದೆಯಲ್ಲ, ಈ ಪ್ರತಿಭೆಯಿಂದ ಬಂದಂಥ ಆ ಒಂದು ಸುವಾಸನೆನೇ ಬೇರೆ. ಈಗ ನಾವು ದುಡ್ಡು ಕೊಟ್ಟು ನಾವು ಪದವಿ ಪಡೆಯೋದು ಅದೊಂದು ರೀತಿಯಿಂದ ಬೇರೆ. ಆದರೆ ಈ ಒಂದು ಉನ್ನತ ಮಟ್ಟದ ಪದವಿ ಪಡಿಬೇಕಂತಂದ್ರೆ ಆ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ಭಾಳ ಮುಖ್ಯ. ಮತ್ತು ಇದೇ ರೀತಿಯಾಗಿ ನಮ್ಮ ಸಮಾಜದ ಇವತ್ತೇನು ವ್ಯಕ್ತಿಗಳು ಇವತ್ತು ಬೆಳಕಿಗೆ ಬರ್ತಾ ಇದ್ದಾರೆ, ಮುಂದಿನ ದಿನಮಾನದಲ್ಲಿ ಒಳ್ಳೆ ಒಳ್ಳೆ ಸ್ಥಾನಗಳು ಪಡೀಲಿ, ನಮ್ಮ ದೇಶಕ್ಕೆ ನಮ್ಮ ನಾಡಿಗೆ ಸೇವೆ ಸಲ್ಲಿಸುವಂಥ ಕೆಲಸ ಆಗಲಿ. ಮತ್ತು ಪ್ರತಿಯೊಬ್ಬರು, ಯಾಕಂತಂದರೆ ವೈದ್ಯಕೀಯ ಅಂತಂತಂದ್ರೆ ಇವತ್ತು ಎಲ್ಲರಿಗೂ ಅವಶ್ಯಕತೆ ಇದ್ದದ್ದೇ. ಅಂಥ ಒಂದು ವೈದ್ಯಕೀಯ ಶಿಕ್ಷಣ ಪಡೆದಂಥ ಎಲ್ಲ ಮತ್ತು ನಮ್ಮ ರೆಡ್ಡಿ ಸಮಾಜದ ವತಿಯಿಂದ ಅವರಿಗೆ ಅಭಿನಂದನೆ ಮತ್ತೊಮ್ಮೆ ಮಗದೊಮ್ಮೆ ಸಲ್ಲಿಸುತ್ತಾ ಮತ್ತು ನಮ್ಮ ಎಲ್ಲ ರೆಡ್ಡಿ ಸಮಾಜದ ಬಂಧುಗಳು ನಾವೇನು ಇವತ್ತು ಬಂದು ಅವರಿಗೆ ಅಭಿನಂದನೆ ಸಲ್ಲಿಸುವ ಮೂಲಕ ನಾವು ಕೃತಜ್ಞತೆಯನ್ನು ಸಲ್ಲಿಸಿದ್ವಿ. ನಿಜಕ್ಕೂ ಹೆಮ್ಮೆ ಅನ್ನಿಸ್ತಾ ಇದೆ. ಇದೇ ರೀತಿಯಾಗಿ ನಮ್ಮ ಪ್ರತಿಭೆ ಅರಳಲಿ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸಲು ಬಯಸ್ತಾ ಇದ್ದೀನಿ.
ರೆಡ್ಡಿ ಸಮಾಜದ ಅಧ್ಯಕ್ಷರ ಆದ ರುದ್ರಗೌಡ. ನಾನು ಈ ಒಂದು ಹೇರೂರು ಗ್ರಾಮದ ನಮ್ಮ ಸಮಾಜದ ಹಿರಿಯರಾದ ಶ್ರೀ ಎಚ್ ಬಸಪ್ಪ, ನಿವೃತ್ತ ಸಹಾಯಕ ಅಭಿಯಂತರರು, ಇವರ ಮೊಮ್ಮಗ ಶ್ರೀ ಮತ್ತು ನಮ್ಮ ಶ್ರೀ ಎಚ್ ರಾಜಶೇಖರ್, ಮಾಜಿ ಅಧ್ಯಕ್ಷರು, ಕನ್ನಡ ಜಾಗೃತಿ ಸಮಿತಿ ಗಂಗಾವತಿ, ಇವರ ಮಗನಾದ ಡಾಕ್ಟರ್ ಕುಶಾಲ್ MBBS MS ಇವರು ಶಸ್ತ್ರಚಿಕಿತ್ಸೆ ತಜ್ಞರು ಪ್ರತಿಷ್ಠಿತ ಪದವಿ MCHಗೆ ಅರ್ಹತೆ ಪಡೆದಿದ್ದಾರೆ. ಈ ಒಂದು ಅರ್ಹತೆ ಪಡೆದ ಈ ಸಮಾಜದ, ನಮ್ಮ ಸಮಾಜದ ರೆಡ್ಡಿ ಸಮಾಜದ ಯುವಕ ಇವತ್ತು ಈ ಒಂದು ದೊಡ್ಡ ಮಟ್ಟದ ಪದವಿಯನ್ನು ಪಡೆದಿದ್ದಾರೆ. ಇವರಿಗೆ ನನ್ನ ಕಾರಟಗಿ ಸಮಾಜದ ರೆಡ್ಡಿ ಸಮಾಜದ ವತಿಯಿಂದ ಅವರಿಗೆ ಅದ್ಭುತ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮತ್ತು ಅವರ ತಂದೆಯವರಿಗೆ ಮತ್ತು ಎಲ್ಲ ನಮ್ಮ ಬಂಧು ಬಳಗದವರಿಗೆ ಈ ಒಂದು ಹೆಮ್ಮೆಯ ವಿಷಯ ಎಲ್ಲರಿಗೆ. ಇವರು ಮುಂದಿನ ಈ ಒಂದು ವಿದ್ಯಾಭ್ಯಾಸ ಮುಗಿಸಿ ಎಲ್ಲರಿಗೆ ಆದರ್ಶ ಆಗಲಿ ಅಂತೇಳಿ ನಾನು ಈ ಒಂದು ನನ್ನ ಸಮಾಜದ ಎಲ್ಲ ಬಂಧುವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಯನ್ನು ಗುರುತಿಸಿ ನಮ್ಮ ರೆಡ್ಡಿ ಸಂಘ ಜಿಲ್ಲಾಧ್ಯಕ್ಷರ ಸಮೇತ ಹಾಗೂ ತಾಲೂಕು ಅಧ್ಯಕ್ಷ ಅಂತ ರುದ್ರಗೌಡರು ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರೂ ನನ್ನ ಸಹೋದರ ಸಮಾನ. ಇವರು ಎಲ್ಲರೂ ನನಗೆ ಯಾವತ್ತಿಗೂ ಬೆಂಬಲವಾಗಿ ನಿಂತಿದ್ದಾರೆ. ನಾನು ಏನೋ ಕಷ್ಟ ಸುಖದಲ್ಲಿ ಮುಂದೆ ಹೆಂಗೆ ಬಂದು ಇವರು ಎಲ್ಲ ಇಲ್ಲಿರೋಂಥ ಯುವಕರಾಗ್ಬೋದು, ಹಿರಿಯರಾಗ್ಬೋದು, ನನಗೆ ನಿರಂತರ ಪ್ರೋತ್ಸಾಹ ಬೆಂಬಲ ಕೊಟ್ಕೊಂತ ಬಂದಿದ್ದಾರೆ. ಅದಕ್ಕಾಗಿ ನಮ್ಮ ಮಗನಿಗೆ ಈ ಥರ ಒಂದು ಪ್ರೋತ್ಸಾಹ ಕೊಟ್ಟಿದ್ದಕ್ಕಾಗಿ ನಾನು ತುಂಬ ತುಂಬ ಎಲ್ಲರಿಗೂ ಆಭಾರಿಯಾಗಿದ್ದೇನೆ. ನಿಮ್ಮ ಋಣನ ಯಾವತ್ತಿಗೂ ತೀರಿಸಲಿಕ್ಕೆ ಆಗೋದಿಲ್ಲ. ನೀವೇನು ಅಭಿಮಾನ ತೋರಿಸಿದ್ದೀರಿ, ಈ ಅಭಿಮಾನನ ನನ್ನ ಮಗ ಸದುಪಯೋಗ ಮಾಡ್ಕೋತಾನೆ ಮತ್ತು ಸಮಾಜಕ್ಕೆ ಸೇವೆ ಸಲ್ಲಿಸ್ತಾನೆ ಅಂತ ಈ ಮುಖಾಂತರ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ತಮಗೆಲ್ಲ ತಾವೆಲ್ಲ ನಮ್ಮ ಮನೆಗೆ ಬಂದು ಆತನ್ನ ಹರಸಿ ಆಶೀರ್ವದಿಸಿದ್ದಕ್ಕಾಗಿ ತುಂಬ ತುಂಬ ಚಿರಋಣಿಯಾಗಿದ್ದೇನೆ. ಎಲ್ಲರಿಗೂ ಧನ್ಯವಾದ.
ಎಲ್ಲರೂ ಬಂದು ನನ್ನನ್ನು ಸನ್ಮಾನಿಸಿದ್ದಕ್ಕೆ ತುಂಬ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ಅರ್ಪಿಸುತ್ತೇನೆ ಎಲ್ಲರಿಗೂ. ಈಗ ಮುಂದೆ ಹೋಗಿ ನನ್ನ ಸರ್ಜಿಕಲ್ ಗ್ಯಾಸ್ಟ್ರೋ ಸರ್ಜರಿ ಏನಿದೆ ಕೋರ್ಸನ್ನು ಮುಗಿಸಿ ಈ ಸಮಾಜಕ್ಕೆ ಸೇವೆ ಸಲ್ಲಿಸುವ ನನ್ನ ಆಸೆಯಾಗಿದೆ. ಅದೇ ರೀತಿ ಮುಂದೆ ನನ್ನ ಸೇವೆ ಸಲ್ಲಿಸಲು ಎಲ್ಲರೂ ಬಂದು ಸಹಕರಿಸುವಾಗಿ ಸಮಾಜಕ್ಕೆ ಕೋರಿಕೊಳ್ಳುತ್ತೇನೆ.